ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವಿಶ್ವವಿಖ್ಯಾತ ಮೈಸೂರು ದಸರಾದ ಸಂಭ್ರಮ ಹೆಚ್ಚಾಗಿದೆ. ಸೊ ಮೈಸೂರಿನ ವಸ್ತು ಪ್ರದರ್ಶನ ಆವರಣದಲ್ಲಿ ಈಗಾಗಲೇ ವಸ್ತು ಪ್ರದರ್ಶನಕ್ಕೆ ಅಧಿಕೃತವಾಗಿ ಚಾಲನೆ ಕೂಡ ಸಿಕ್ಕಿದೆ. ವಿವಿಧ ಇಲಾಖೆಗಳು ಅದಕ್ಕೆ ಸಂಬಂಧಿಸಿದಂತೆ ವಿವಿಧ ಥೀಮ್ಗಳನ್ನ ಇಟ್ಕೊಂಡು ಅನಾವರಣವನ್ನ ಮಾಡಿರುವಂತದ್ದು. ಅದೇ ರೀತಿ ಪ್ರವಾಸೋದ್ಯಮ ಇಲಾಖೆಯಿಂದ ಅದಕ್ಕೆ ಸಂಬಂಧಿಸಿದಂತ ವಸ್ತು ಪ್ರದರ್ಶನವನ್ನು ಕೂಡ ಏರ್ಪಡಿಸಿದ್ದಾರೆ. ಏನು ಪ್ರವಾಸೋದ್ಯಮ ಇಲಾಖೆ ಆಯೋಜಿಸಿರುವಂತಹ ಇದೊಂದು ವಸ್ತು ಪ್ರದರ್ಶನದಲ್ಲಿ ಮುಂಭಾಗದಲ್ಲಿ ಸವದತ್ತಿ ಎಲ್ಲಮ್ಮ ಥೀಮ್ ಇಟ್ಕೊಂಡು ಮಾಡಿರುವಂತದ್ದು. ಇನ್ನು ಒಳಭಾಗದಲ್ಲಿ ನಾವು ತೋರಿಸ್ತಾ ಹೋಗ್ತೀವಿ ಏನು ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧಿಸಿದಂತ ವಿವಿಧ ವಿಭಾಗಗಳಿವೆ, ಎಲ್ಲವನ್ನು ಕೂಡ ಪ್ರದರ್ಶನ ಮಾಡಿರುವಂತದ್ದು. ಸೊ ನಾವು ಮೊದಲನೇದಾಗಿ ತೋರಿಸ್ತಾ ಇರುವಂತದ್ದು ದೃಶ್ಯದಲ್ಲಿ ಕ್ರೀಡಾ ಪ್ರವಾಸೋದ್ಯಮ, ಅಂದ್ರೆ ದೇಸಿ ಆಟಗಳು. ಸೊ ದೇಸಿ ಆಟಗಳು ಅಂದ ತಕ್ಷಣ ನಮಗೆ ನೆನಪಾಗೋದು ನಮ್ಮ ಬಾಲ್ಯದ ಜೀವನ. ಯಾಕೆ ಅಂತ ಅಂದ್ರೆ ನಾವು ಚಿಕ್ಕ ವಯಸ್ಸಿನಲ್ಲಿ ಚಿನ್ನಿ ದಾಂಡು, ಲಗೋರಿ, ಸೈಕಲ್ ಕಲಿಕೆ, ಕ್ರಿಕೆಟು ಇದನ್ನ ಆಗಿನ ಕಾಲದಲ್ಲಿ ಒಂಥರ ಆಡ್ತಾ ಇದ್ರು, ಈಗಿನ ಕಾಲದಲ್ಲಿ ಅಪ್ಡೇಟ್ ಅಂತ ಹೇಳ್ಬೋದು. ಜೊತೆಗೆ ಹಳ್ಳದಲ್ಲಿ ಮೀನ್ ಹಿಡಿಯೋದು, ಕೆರೆ ನೀರಿನಲ್ಲಿ ಚೆಂಡಾಟ ಆಡೋದು, ಗೋಲಿ ಆಟ ಆಡೋದು, ಕುಂಟೆಬಿಲ್ಲೆ ಆಡೋದು, ಹಿಂಗೆ ವಿವಿಧ ಬಗೆಯ ದೇಸಿ ಆಟಗಳನ್ನ ಕೂಡ ಚಿಕ್ಕ ವಯಸ್ಸಿನಲ್ಲಿ ಆಡಿರುವಂತಹ ಒಂದು ಅನುಭವ ಜೊತೆಗೆ ನೆನಪಾಗುತ್ತೆ. ಯಾಕೆ ಅಂತ ಅಂದ್ರೆ ನಾವ್ ಯಾವತ್ತೂ ಕೂಡ ದೇಸಿ ಆಟಗಳನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಉತ್ತೇಜನವನ್ನ ಕೊಡ್ಬೇಕು, ಜೊತೆಗೆ ಜನರಿಗೆ ಒಂದು ಇನ್ಫಾರ್ಮೇಶನ್ ಅನ್ನ ಕೊಡ್ಬೇಕು, ವಿದ್ಯಾರ್ಥಿಗಳಿಗೆ ಯಾವ ರೀತಿ ಮಾಹಿತಿಗಳನ್ನ ಕೊಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ವಸ್ತು ಪ್ರದರ್ಶನವನ್ನ ಕೂಡ ಏರ್ಪಡಿಸಿರುವಂತದ್ದು. ಇನ್ನು ಜೊತೆಗೆ ನಾವು ಈಗಾಗ್ಲೇ ಕ್ರೀಡಾ ಪ್ರವಾಸೋದ್ಯಮ ನೋಡ್ದು, ಈಗ ಶಿಕ್ಷಣ ಪ್ರವಾಸೋದ್ಯಮ. ಯಾಕೆ ಅಂತ ಅಂದ್ರೆ ಇದು ತುಂಬಾ ಇಂಪಾರ್ಟೆಂಟ್. ನಾವು ಶಾಲಾ ಕಾಲೇಜುಗಳಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಮಗ್ ನೆನಪಾಗುತ್ತೆ ಇದನ್ನ ನೋಡ್ದಂಗೆನೆ ನಮ್ಗೆ ಶೈಕ್ಷಣಿಕ ಪ್ರವಾಸ ಅಂತ ಕರ್ಕೊಂಡು ಹೋಗಿರ್ತಾರೆ. ಸೊ ಅಲ್ಲಿ ನಮಗೆ ಉಪಯೋಗ ಆಗುವಂತಹ, ಅಂದ್ರೆ ವಿದ್ಯಾರ್ಥಿ ಜೀವನದಲ್ಲಿ ಉಪಯೋಗ ಆಗುವಂತಹ ಒಂದಷ್ಟು ಸ್ಥಳಗಳಿಗೆ ಕರ್ಕೊಂಡು ಹೋಗಿರ್ತಾರೆ. ಸೊ ನಾವು ನೋಡಿರ್ತೀವಿ ಮೈಸೂರಿನ ಸಾಬೂನು ತಯಾರಿಕೆಯಲ್ಲಿ ವಿದ್ಯಾರ್ಥಿಗಳಿರೋದು, ರೈತರ ಹೊಲದಲ್ಲಿ ಹೋಗಿ ಅಲ್ಲಿ ಏನೆಲ್ಲ ಬೆಳೆಗಳನ್ನ ಬೆಳೀತಾರೆ ಅದನ್ನ ನೋಡುವಂತದ್ದಿರ್ಬೋದು. ಜೊತೆಗೆ ಖಗೋಳ ಮಾದರಿ ವೀಕ್ಷಣೆಯಲ್ಲಿ ವಿದ್ಯಾರ್ಥಿಗಳು ಅಲ್ಲಿ ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನು ಕೂಡ ಅನುಭವ ಪಡೆದಿರ್ತಾರೆ. ಸೊ ಇದಿಷ್ಟು ಸಂಬಂಧಪಟ್ಟಿದ್ದು ಶಿಕ್ಷಣ ಪ್ರವಾಸೋದ್ಯಮದಲ್ಲಿ ಏನೆಲ್ಲ ಇರುತ್ತೆ ಅಂತ. ಸೊ ಅದನ್ನ ನೋಡಿದ ತಕ್ಷಣ ನಮ್ಗೆ ನೆಕ್ಸ್ಟ್ ಕರ್ನಾಟಕದ ಜಲಪಾತಗಳು ಬರುತ್ತೆ. ಸೊ ನಾವು ಶಾಲಾ ಕಾಲೇಜುಗಳಲ್ಲಿ ಟ್ರಿಪ್ಗಳಿಗೆಲ್ಲ ಹೋದಾಗ ನಮಗೆ ಕರ್ಕೊಂಡು ಹೋಗಿರುವ ಅನುಭವ ಆಗುತ್ತೆ. ಜೊತೆಗೆ ಎಲ್ಲರೂ ಕೂಡ ಈ ರೀತಿಯ ಫಾಲ್ಸ್ ಗಳಿಗೆ ಹೋಗಿರ್ತಾರೆ, ವಾಟರ್ ಫಾಲ್ಸ್ ಗಳಲ್ಲಿ ತುಂಬಾ ಎಂಜಾಯ್ ಮಾಡಿರ್ತಾರೆ, ಜೊತೆಗೆ ಅದ್ರ ಮಾಹಿತಿಗಳನ್ನು ಕೂಡ ಪಡ್ಕೊಂಡಿರ್ತಾರೆ. ಅಂದ್ರೆ ಕರ್ನಾಟಕದ ಜಲಪಾತಗಳು. ಸೊ ಶಿವನ ಸಮುದ್ರ ಇದೆ, ಜೋಗ್ ಜಲಪಾತ ಇದೆ, ಹನುಮಾನ್ ಗುಂಡಿ ಜಲಪಾತ ಇದೆ, ಹೊಗೆನಕಲ್ ಜಲಪಾತ ಇದೆ, ಸೊ ಸಾತೋಡಿ ಫಾಲ್ಸ್ ಇದೆ, ಸಿರಿಮನೆ ಫಾಲ್ಸ್ ಇದೆ, ಚಿಕ್ಕಮಗಳೂರು ಗೋಕಾಕ್ ಫಾಲ್ಸ್ ಇದೆ, ಹೆಬ್ಬೆ ಜಲಪಾತ ಇದೆ. ಇಷ್ಟು ಕೂಡ ಜಲಪಾತಗಳಲ್ಲಿ ಪ್ರಮುಖವಾದ ಜಲಪಾತಗಳು. ಸೊ ನೆಕ್ಸ್ಟ್ ನಾವು ತುಂಬಾ ಇಂಪಾರ್ಟೆಂಟ್ ಇದು ಆರೋಗ್ಯ ಪ್ರವಾಸೋದ್ಯಮ, ಹೆಲ್ತ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ಕೂಡ ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ. ಇದರಲ್ಲಿ ಒಂದಷ್ಟು ಇನ್ಫಾರ್ಮೇಶನ್ ಯಾವ ರೀತಿಯಾಗಿರುತ್ತೆ, ಹಾಸ್ಪಿಟಲ್ಗಳಿರ್ಬೋದು ಅಥವಾ ಆಂಬ್ಯುಲೆನ್ಸ್ ಇರ್ಬೋದು, ಯೋಗ, ಆಯುರ್ವೇದ ಚಿಕಿತ್ಸೆ ಎಲ್ಲವನ್ನು ಕೂಡ ಒಳಗೊಂಡಂತೆ ಇದೊಂದು ಪ್ರದರ್ಶನವನ್ನ ಇಟ್ಟಿದ್ದಾರೆ. ಬರುವಂತಹ ಜನರಿಗೆ ಯಾವ ರೀತಿಯಾಗೆಲ್ಲ ನಾವು ಆರೋಗ್ಯಗಳನ್ನ ಕಾಪಾಡ್ಕೊಳ್ಬಹುದು ಅನ್ನೋ ಒಂದು ದೃಷ್ಟಿಯಿಂದ ಈ ಥೀಮನ್ನ ಇಟ್ಕೊಂಡಿರುವಂತದ್ದು. ಸೊ ಇದಾದ್ಮೇಲೆ ವಿದ್ಯಾರ್ಥಿಗಳಿಗೆ ಕಲಿಕೆಯ ಜೊತೆಗೆ ಮನೋರಂಜನೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆದ್ರಿಂದ ಚಲನಚಿತ್ರ ಪ್ರವಾಸೋದ್ಯಮವನ್ನು ಕೂಡ ಒಳಗೊಂಡಂತೆ ಇಲ್ಲಿ ಪ್ರದರ್ಶನವನ್ನ ಇಟ್ಟಿದ್ದಾರೆ. ನಮ್ಮ ಏನು ಸ್ಯಾಂಡಲ್ವುಡ್ ಅಂತ ಇದೆ, ಅಲ್ಲಿಗೆ ಬೇಕಾದಂತ ಮೇರು ನಟರು ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ವಿಷ್ಣುವರ್ಧನ್ ಅವರು ಇರ್ಬೋದು, ಶಂಕರ್ ನಾಗ್ ಅವರು ಇರ್ಬೋದು. ಸೊ ಎಲ್ಲರೂ ಕೂಡ ಆಗಿನಿಂದ ಹಿಡಿದು ಈಗ ಯಶ್, ರಾಕಿಂಗ್ ಸ್ಟಾರ್ ಯಶ್ ಅವರು ಕೂಡ ಇಲ್ಲಿ ಇದ್ದಾರೆ. ಎಲ್ಲರ ಒಂದಷ್ಟು ಫಿಲ್ಮ್ಗಳನ್ನ ಆಯ್ಕೆ ಮಾಡ್ಕೊಂಡು ಇಲ್ಲಿ ಪ್ರದರ್ಶನವನ್ನ ಇಟ್ಟಿದ್ದಾರೆ. ಯಾಕೆಂದ್ರೆ ಜನಗಳಿಗೆ ಒಂದು ಮನರಂಜನೆ ಕೂಡ ಬೇಕಾಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಆಧ್ಯಾತ್ಮಿಕ ಪ್ರವಾಸೋದ್ಯಮ, ಒಂದು ರೀತಿಯಾಗಿ ಇಲ್ಲಿ ಬಹಳಷ್ಟು ಏನು ಟೆಂಪಲ್ಗಳು ಎಲ್ಲವನ್ನ ಕೂಡ ನಾವು ನೋಡ್ಬೋದು. ಗವಿಸಿದ್ದೇಶ್ವರ ಮಠ, ಜೊತೆಗೆ ಸಿದ್ಧಗಂಗಾ ಮಠ, ತೋಂಟದಾರ್ಯ ಮಠ, ಬಸವಣ್ಣನವರು, ಸಿದ್ದೇಶ್ವರ ಸ್ವಾಮೀಜಿಯವರು, ಶಿವಕುಮಾರ ಸ್ವಾಮೀಜಿಯವರು, ಪುಟ್ಟರಾಜ ಕವಿ ಗವಾಯಿಗಳು, ಶಿಶುವಿನಾಳ ಶರೀಫ್ ಮತ್ತು ಗುರು ಗೋವಿಂದ ಭಟ್ಟರು. ಸೊ ಒಂದಷ್ಟು ಜನರಿಗೆ ಪರಿಚಯ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇದೊಂದು ಆಧ್ಯಾತ್ಮಿಕ ಪ್ರವಾಸೋದ್ಯಮವನ್ನ ಕೂಡ ಇಟ್ಕೊಂಡಿರುವಂತದ್ದು. ಜೊತೆಗೆ ಕರ್ನಾಟಕದ ಐತಿಹಾಸಿಕ ಸ್ಥಳಗಳನ್ನ ನಾವು ನೋಡ್ಲೇಬೇಕಾಗತ್ತೆ. ಇದು ಒಂದು ರೀತಿಯಾಗಿ ಮಾಹಿತಿಯನ್ನ ಕೊಡೋದು, ಜೊತೆಗೆ ನಾವು ಹೋಗಿ ಅಲ್ಲಿ ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಯಾಕೆಂದ್ರೆ ಇವೆಲ್ಲ ನಮ್ಮ ಕರ್ನಾಟಕದ ಐತಿಹಾಸಿಕ ಜಾಗಗಳು. ಸೊ ನಾವು ಈಗ ಗೋಲ್ ಗುಂಬಾಜ್ ಇರ್ಬೋದು, ಹಂಪಿ ಇರ್ಬೋದು, ಬಾದಾಮಿ ಇರ್ಬೋದು, ಕಲ್ಲಿನ ರಥ ಇರ್ಬೋದು, ಜೊತೆಗೆ ಬೇಲೂರು ಇರ್ಬೋದು, ಅಂದ್ರೆ ಹಳೆಬೀಡು ಮತ್ತೆ ಬೇಲೂರು ಏನಿದೆ, ಬಳೆ ಮಂಟಪ, ಪಟ್ಟದಕಲ್ಲು, ಐಹೊಳೆ, ಮುಸುಕಿನ ಬಾವಿ ಲಕ್ಕುಂಡಿಲಿರುವಂತದ್ದು, ಬ್ರಹ್ಮ ಜಿನಾಲಯ ಲಕ್ಕುಂಡಿಲಿರುವಂತದ್ದು, ಇವೆಲ್ಲ ಕರ್ನಾಟಕದ ಐತಿಹಾಸಿಕ ಸ್ಥಳಗಳು. ಸೊ ಇಲ್ಲಿಗೆ ಹೋಗಿ ಅದನ್ನ ನೋಡ್ಲಿ ಅನ್ನೋ ಒಂದು ದೃಷ್ಟಿಯಿಂದ, ಜೊತೆಗೆ ಇಂತಹ ಸ್ಥಳಗಳು ನಮ್ಮ ಕರ್ನಾಟಕದಲ್ಲಿದೆ ಅನ್ನೋ ಒಂದು ದೃಷ್ಟಿಯಿಂದ ಕೂಡ ಒಂದಷ್ಟು ಸ್ಥಳಗಳನ್ನ ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಜೊತೆಗೆ ಏನು ಕರ್ನಾಟಕದ ಜಂಗಲ್ ರೆಸಾರ್ಟ್ಗಳು ಅಂದ್ರೆ ಪ್ರವಾಸೋದ್ಯಮ ಇಲಾಖೆಗೆ ಒಳಪಟ್ಟಿರುವಂತಹ ಜಂಗಲ್ ರೆಸಾರ್ಟ್ ಗಳನ್ನ ನಾವು ನೋಡ್ತಾ ಇದೀವಿ. ಇಲ್ಲಿ ತುಂಬಾ ರೆಸಾರ್ಟ್ ಗಳನ್ನ ಕೂಡ ಪ್ರವಾಸೋದ್ಯಮ ಇಲಾಖೆ ಒಳಗೊಂಡಿದೆ. ಕಬಿನಿ ಜಂಗಲ್ ಲಾಡ್ಜ್, ಬಂಡೀಪುರ, ಜೊತೆಗೆ ನಾಗರಹೊಳೆ, Bhadra jungle resort, Kali jungle lodge, jungle resort Bannerghatta, Riverton lodge, jungle lodge, ಇದೆಲ್ಲವೂ ಕೂಡ ಪ್ರವಾಸೋದ್ಯಮ ಇಲಾಖೆಗೆ ಒಳಪಟ್ಟಿರುವಂತಹ ಒಂದಷ್ಟು ಜಂಗಲ್ ರೆಸಾರ್ಟ್ಗಳು. ಜನರು ಹೋಗ್ಲಿ, ಎಂಜಾಯ್ ಮಾಡ್ಲಿ ಅನ್ನೋ ಒಂದು ದೃಷ್ಟಿಯಿಂದ. ಇನ್ನ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಯುವಕರಿಗೆ ಅಂತ ಹೇಳಿದ್ರು ತಪ್ಪಿಲ್ಲ. ಸಾಹಸ ಪ್ರವಾಸೋದ್ಯಮ, ಅಡ್ವೆಂಚರ್ ಟೂರಿಸಂ ಇದು. ನೋಡ್ತಾ ಇದೀವಿ ನಾವು. ಯಾರೆಲ್ಲ ಒಂದು ರೀತಿಯಾಗಿ ಟ್ರಕ್ ಮಾಡ್ಬೇಕು ಅಂತ ಅನ್ಸುತ್ತೆ, ಅಥವಾ ಸ್ಕೂಬಾ ಡೈವಿಂಗ್ ಮಾಡ್ಬೇಕು ಅನ್ಸುತ್ತೆ, ಜೀಪ್ ರೇಸ್ ಯಾರು ಹೋಗ್ಬೇಕು ಅನ್ಸುತ್ತೆ, ಒಂದಷ್ಟು ಚಿತ್ರಣಗಳನ್ನ ಕೂಡ ಇಲ್ಲಿ ಹಾಕಲಾಗಿರುವಂತದ್ದು. ಜನ ಹೋಗ್ಲಿ, ಇದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಲಿ, ಒಂದಷ್ಟು ಜನರಿಗೆ ಗೊತ್ತಾಗ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಇದನ್ನು ಕೂಡ ಪ್ರದರ್ಶನ ಮಾಡಿದ್ದಾರೆ. ತದನಂತರ ಇದು ಕೃಷಿ ಪ್ರವಾಸೋದ್ಯಮ ಬಹಳ ಇಂಪಾರ್ಟೆಂಟು. ಈ ವರ್ಷದಿಂದ ಇದನ್ನ ಒಂದು ರೀತಿಯಾಗಿ ಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋದು ಬಂದಿರುವಂತ ಮಾಹಿತಿ ಒಳ್ಳೆಯದು. ಯಾಕೆ ಅಂತ ಅಂದ್ರೆ ಪ್ರತಿ ಈಗ ಏನು ಕಾರ್ಪೊರೇಟ್ ಅಥವಾ ಬೆಂಗಳೂರು ಅಂತ ಬೇರೆ ಬೇರೆ ಊರುಗಳಲ್ಲಿ, ಬೃಹತ್ ನಗರಗಳಲ್ಲಿರುವಂತಹ ಕಾರ್ಪೊರೇಟ್ ಕಂಪನಿಯಲ್ಲಿ ಕೆಲಸ ಮಾಡುವಂತವ್ರು ವಾರದ ವೀಕೆಂಡ್ ಅಂತ ಏನ್ ರಜಾ ಅಂತ ಸಿಗುತ್ತೆ, ಆ ಸಂದರ್ಭದಲ್ಲಿ ಯಾವುದೋ ಒಂದು ಹಳ್ಳಿಗೆ ಹೋಗೋದು, ಅಲ್ಲಿ ರೈತರು ಕೆಲಸ ಮಾಡ್ತಿರ್ತಾರೆ. ಸೊ ಇಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದೀವಿ, ಗದ್ದೆ ನಾಟಿ ಮಾಡುವಂತಹ ಸಂದರ್ಭದಲ್ಲಿ ಹೋಗಿ ಅವ್ರಿಗೆ ಹೆಲ್ಪ್ ಅನ್ನ ಮಾಡೋದು, ಅವ್ರ ಮನೇಲೆ ಸ್ಟೇ ಆಗೋದು, ಅಲ್ಲೇ ಹಳ್ಳಿಯ ಊಟವನ್ನ ಸವಿಯೋದು, ಈ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಇದು ಬಹಳಷ್ಟು ಖುಷಿಯನ್ನ ಕೊಡುವಂತಹ ವಿಚಾರ ಆಗಿರುತ್ತೆ. ಸೊ ಇದನ್ನ ಹೊರತುಪಡಿಸಿ ನೆಕ್ಸ್ಟ್ ನಮಗೆ ಇಂಪಾರ್ಟೆಂಟ್ ಅಂದ್ರೆ ವನ್ಯಜೀವಿಗಳು, ಪ್ರಾಣಿಗಳು ನಮಗೆ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ. ಸೊ ಅದನ್ನು ಕೂಡ ಕೆಲವು ಚಿತ್ರಗಳನ್ನ ಇಲ್ಲಿ ಅನಾವರಣ ಕೂಡ ಮಾಡಿದ್ದಾರೆ. ಜಿರಾಫೆಗಳಿದೆ, ಆನೆ ಇದೆ, ಜಿಂಕೆ ಇದೆ, ನವಿಲಿದೆ, ಹುಲಿಗಳಿದೆ, ಕೊಕ್ಕರೆಗಳು, ಕಾಡೆಮ್ಮೆ ಇದೆ, ಜೊತೆಗೆ ಸಿಂಹ, ಎಲ್ಲವೂ ಕೂಡ ಒಂದು ವನ್ಯಜೀವಿಗಳ ವಸ್ತು ಪ್ರದರ್ಶನದಲ್ಲಿ ಅನಾವರಣಗೊಂಡಿರುವಂತದ್ದು. ಯಾಕೆಂದ್ರೆ ಪ್ರಾಣಿಗಳು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಕರ್ನಾಟಕದ ಆಹಾರ ವೈವಿಧ್ಯಗಳು, ನಮ್ಮ ಕರ್ನಾಟಕದಲ್ಲಿ ಏನೆಲ್ಲ ಫೇಮಸ್ ಇದೆ, ಹಳೆ ಕಾಲದಿಂದ ಹಿಡಿದು ಈಗಿನ ಕಾಲದವರೆಗೂ ಏನೆಲ್ಲ ಫೇಮಸ್ ಗಳಿದೆ ಅನ್ನೋದನ್ನ ಕೂಡ ನಾವು ನೋಡ್ಬೇಕಾಗುತ್ತೆ. ಸೊ ಇಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದೀವಿ, ಅಜ್ಜಿ ಊಟ, ಕಡಿಮೆ ಬೆಲೆಗೆ ಆರೋಗ್ಯವಾದ ಊಟ ಸಿಗುತ್ತೆ. ಬಾದಾಮಿ ಬನಶಂಕರಿ ರೊಟ್ಟಿ ಊಟ, ಸಿಹಿ ತಿನಿಸುಗಳು, ಗೋಧಿ, ಹುಗ್ಗಿ, ಮಾದ್ಲಿ, ಕಡುಬುಗಳು, ಮುದ್ದೆ. ಯಾರಿಗ್ ತಾನೇ ಮುದ್ದೆ ಅಂದ್ರೆ ಇಷ್ಟ ಇರಲ್ಲ ನೋಡಿ, ಅದನ್ನು ಕೂಡ ಇಲ್ಲಿ ನಾವು ಕಾಣ್ಬೋದು. ಮೊಹರಂ ಹಬ್ಬದ ಚೋಂಗೆ, ಆಮೀನ ನಗಡ ಕರದಂಟು, ಸೊ ಹೋಳಿಗೆಗಳು, ಇಡ್ಲಿಗಳು, ಗಿರಮಿಟ್ಟು ಮಿರ್ಚಿ ಎಲ್ಲವೂ ಕೂಡ ಈ ಕರ್ನಾಟಕದ ಆಹಾರಗಳ ವೈವಿಧ್ಯಗಳಲ್ಲಿ ಕೂಡ ನಾವು ಕಾಣಬಹುದು. ಸೊ ಎಷ್ಟೊಂದು ಪ್ರವಾಸೋದ್ಯಮ ಇಲಾಖೆ ಎಷ್ಟೊಂದು ವಿಚಾರಗಳನ್ನ ಇಟ್ಕೊಂಡು ಪ್ರವಾಸೋದ್ಯಮವನ್ನ ಉತ್ತೇಜನ ಕೊಡಬೇಕು, ಪ್ರವಾಸೋದ್ಯಮಕ್ಕೆ ಬರುವಂತಹ ಜನರಿಗೆ ನಮ್ಮ ಕರ್ನಾಟಕದಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಪ್ರವಾಸೋದ್ಯಮ ಇಲಾಖೆ ಒಂದು ಥೀಮ್ ಅನ್ನ ಇಟ್ಕೊಂಡು ಈ ಅನಾವರಣವನ್ನ ಕೂಡ ಮಾಡಿದೆ. ಕ್ಯಾಮ್ರಾ ಪರ್ಸನ್ ಗುರು ಪ್ರಜ್ವಲ್ ಜೊತೆ ರಚನಾ, Edens News, Mysuru.
ನವರಾತ್ರಿಯಲ್ಲಿ ನವದುರ್ಗಿಯರ ವಿಜೃಂಭಣೆ, ಬೆಟ್ಟದಲ್ಲಿ ನಾಡುದೇವಿಯ ಗತವೈಭವ.
ಬೀದಿ ಬೀದಿಗಳಲ್ಲಿ ದೀಪಾಲಂಕಾರ, ಮಧುವಣಗಿತ್ತಿಯಂತಾದ ಸಾಂಸ್ಕೃತಿಕ ನಗರ.
ವಿಶ್ವ ವಿಖ್ಯಾತ ಮೈಸೂರು ದಸರಾಗೆ ಸಜ್ಜಾಗಿದೆ ಅಭಿಮನ್ಯು ಅಂಡ್ ಟೀಮ್.
ಅಂಬಾವಿಲಾಸ ಅರಮನೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರಗು.
ಅರಮನೆ ಸಿಂಹಾಸನವೇರಿ ಯದುವೀರ್ ಖಾಸಗಿ ದರ್ಬಾರ್.
ಮನೆ ಮನೆಗಳಲ್ಲೂ ರಂಗು ರಂಗಿನ ಬೊಂಬೆಗಳ ದಸರಾ.
ಆಹಾರ ಮೇಳದಲ್ಲಿ ಭೋಜನ ಪ್ರಿಯರ ಚಿತ್ತ ಬಗೆ ಬಗೆಯ ಖಾದ್ಯಗಳತ್ತ.
ವಜ್ರ ಮುಷ್ಟಿಗಾರಕ್ಕೆ ತುದಿಗಾಲಿ ನಿಂತಿದ್ದಾರೆ ಜಗಜಟ್ಟಿಗಳು.
ಅರಮನೆಯಲ್ಲಿ ಅದ್ದೂರಿ ಆಯುಧ ಪೂಜೆ, ರಾಜಬೀದಿಗಳಲ್ಲಿ ಕಣ್ಮನ ಸೆಳೆಯುತ್ತೆ ಜಂಬೂ ಸವಾರಿ.
ನಮ್ಮ ದಸರಾ ಜನಸಾಮಾನ್ಯರ ದಸರಾ. ದಸರಾದ ಇಂಚಿಂಚು ಸ್ಟೋರಿಯನ್ನ ಕೊಡ್ತೀವಿ, ನೋಡ್ತಾ ಇರಿ ಈಡನ್ಸ್ ನ್ಯೂಸ್.